ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತಕ್ಕ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸೂಪರಾಗಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ತುಮಕೂರ್ಗೆ ಹೋಗ್ತಾ ಇದ್ದೀನಿ. ಹೇಳಿದ್ನಲ್ಲ, ಮಾಸ್ಟರ್ಸ್ ಎಲ್ಲ ಅಪ್ಲೈ ಆಯಿತು, ಅಡ್ಮಿಷನ್ಸ್ ಎಲ್ಲ ಆಯಿತು ಅಂತ. ಸ್ವಲ್ಪ ಪ್ರಾಬ್ಲಮ್ ಇದೆ, ಅಲ್ಲಿವರೆಗೂ ನಾನು ಕಾಲೇಜ್ಗೆ ಹೋಗೋಕ್ಕಾಗಲ್ಲ. ಇವಾಗಲೇ ಸ್ಟಾರ್ಟಿಂಗಲ್ಲಿ ಏನು ಅಷ್ಟು ಕ್ಲಾಸಸ್ ಎಲ್ಲ ಮಾಡಲ್ಲ. ಈಗ ಡಿಗ್ರಿ ಕಾಲೇಜ್ ಹತ್ರ ಹೋಗಬೇಕು, because ಸ್ವಲ್ಪ ಕೆಲಸ ಇದೆ. ನಾನು ಹೋದ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, USCMS ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸರಿ ಮಾಡಿಸ್ಬೇಕು ಅಂತ. ಇವಾಗ ಪ್ರಿನ್ಸಿಪಲ್ ಹತ್ರ ಹೋಗಿ ಸೈನ್ ಹಾಕಿಸ್ಕೊಂಡು ಮತ್ತೆ ಯೂನಿವರ್ಸಿಟಿಗೆ ಹೋಗಬೇಕು. ಇನ್ನೊಂದು ಏನು ಹೇಳೋದು, ನಾನೊಂದು ಸಜೆಷನ್ ಕೊಡ್ತೀನಿ ಡಿಗ್ರಿ ಸ್ಟೂಡೆಂಟ್ಸ್ಗೆ ಅಂದರೆ, ನಾನು ಮಾಡಿದ ತಪ್ಪಂತೂ ಮಾಡಬೇಡಿ. ಏನು ಅಂದರೆ, ಡಿಗ್ರಿ ಲೈಫಲ್ಲಿ ಡಿಗ್ರಿನ ಎಂಜಾಯ್ ಮಾಡಿಬಿಡಿ. ನೀವು ಯಾವುದಾದ್ರೂ ತೊಗೊಂಡಿರ್ಬೋದು, BA ಆಗಿರ್ಬೋದು, BCom ಆಗಿರ್ಬೋದು, ಇಲ್ಲ BSc ಆಗಿರ್ಬೋದು, ಬೇರೆ ಬೇರೆ ಕೋರ್ಸ್ಗಳೆಲ್ಲ ತೊಗೊಂಡಿರ್ತೀರ. ಯಾವ್ದಾದ್ರು ತೊಗೊಳ್ಳಿ, ಆದರೆ ಒಂದೇನು ತಲೇಲಿ ಇಟ್ಕೊಳ್ಳಿ ಅಂದರೆ ಡಿಗ್ರಿ ಲೈಫ್ ಪೂರ್ತಿಯಾಗಿ ಎಂಜಾಯ್ ಮಾಡಿ. ಆ ಒಂದು ಮಧ್ಯದಲ್ಲಿ ಬೇರೆ ಕೋರ್ಸ್ಗಳು ಮಾಡೋದಂತಾಗಿರ್ಬೋದು, ಅದನ್ನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಯಾವುದೂ ಆಗಲ್ಲ. ನನ್ನ ಒಂದು ಪರ್ಸ್ನಲಿ ಅನುಭವ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಾತ್ರ ಕಟ್ಟಬೇಡಿ ಡಿಗ್ರೀಲಿ ಇದ್ದಾಗ. ನಾನು ಹಂಗೆ ಮಾಡಿಕೊಂಡು ತುಂಬ ಪ್ರಾಬ್ಲಮ್ ಆಗೋಯಿತು. ಇವಾಗ ಸರಿಯಾಗಿ ಡಿಗ್ರಿನೂ ಓದೋಕ್ಕಾಗ್ತಾ ಇರಲಿಲ್ಲ. ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕ್ಲಿಯರ್ ಆಗ್ತಾ ಬಂತು. ಬಟ್ ಒಂದು ಸೆಮ್ಮಿಂದು ತಲೆನೋವು ಕೊಡ್ತು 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 ಇನ್ನೂ ಕ್ಲಿಯರ್ ಆಗಿಲ್ಲ ಅದು. ಅಂದರೆ ಪ್ರಾಬ್ಲಮ್ ಆಗಿದೆ USMSಲ್ಲಿ. ಏನಂದರೆ ಒಂದು ಎರಡು ಎಕ್ಸಾಮ್ಸ್ಗೆ ನಾನು ಆಬ್ಸೆಂಟ್ ಆಗಿಬಿಟ್ಟಿದ್ದೆ, because ನಂದು ಇನ್ನೊಂದು ಕಾಂಪಿಟೇಟಿವ್ ಎಕ್ಸಾಮ್ಸು ಇತ್ತು ಅದೇ ಟೈಮಲ್ಲಿ. ಸೊ ಅದನ್ನು ಬರೆಯೋಕ್ಕೋಗಿ ಇದಕ್ಕೆ ಆಬ್ಸೆಂಟ್ ಆಗಿದ್ದೆ. ಅದು ಇವಾಗ ತುಂಬಾ ಪ್ರಾಬ್ಲಮ್ ಕೊಡ್ತಾಯಿದೆ. ಅದೇ ವಿಷಯದಲ್ಲಿ ಹೋಗ್ತಾ ಇದ್ದೀನಿ. ಹೆಂಗಾಗ್ತಿದೆ ಅಂದರೆ, ನಾನು ಮಾಡಿದ ತಪ್ಪನ್ನ ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಡಿಗ್ರಿ ಲೈಫಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ, ಡಿಗ್ರಿನ ಚೆನ್ನಾಗಿ ಓದಿ ಪಾಸ್ ಮಾಡ್ಕೊಳ್ಳಿ. ಯಾವುದು ಕ್ಲಿಯರ್ ಅಂತೂ ಇಟ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ನಮ್ದು ಯಾವುದು ಕ್ಲಿಯರ್ ಇಲ್ಲ ಅಂದ್ರೂ ಆಬ್ಸೆಂಟಾಗಿ ಇವಾಗ ಎಷ್ಟು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀವಿ ಅಂದರೆ, ಆ ಕಷ್ಟ ಯಾರಿಗೂ ಬೇಡ. ಸೊ ಸಿಗ್ತೀನಿ ಕಾಲೇಜ್ ಹತ್ರ. ನಮ್ಮ ಡಿಗ್ರಿ ಕಾಲೇಜ್ನ ತೋರಿಸ್ಬೇಕು. ಯಾವಾಗ ತೋರಿಸ್ತೀನಿ ಅಂದರೆ, ಇನ್ನೊಂದು ಸಲ ಕಾನ್ವಿಕೇಷನ್ಗೆಲ್ಲ ಹಾಕಕ್ಕೆ ಬರ್ತೀವಲ್ವ, ನಮ್ಮ ಫ್ರೆಂಡ್ಸ್ ಜೊತೆ ಇದ್ದಾಗ ಡಿಗ್ರಿ ಕಾಲೇಜ್ನ ತೋರಿಸ್ತೀನಿ. ಹಾಯ್, ಅಲ್ಲಿ ನಮ್ಮ ಅಕ್ಕ ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಡು, ಅಲ್ಲ ಅವ್ರ ಜೊತೆ ನಾನು ಹೋಗ್ತೀನಿ. ಎಷ್ಟು ಗಂಟೆ ಬಸ್ಸು? ಎಷ್ಟು ಗಂಟೆ ಬಸ್ಸು? ಹಾಯ್ ಹಾಯ್ ಮಾಡು. ಹಾಯ್. <laughs> ಏನಾದರೂ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಏನಾದರೂ ಹೇಳು.
ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಸಮೃದ್ಧಿಗೆ.
Thank you ಅಕ್ಕ. ಸರಿ, ಇವಾಗ ಡಿಗ್ರಿ ಕಾಲೇಜ್ ಹತ್ರ ಹೋಗಿ ಸಿಗ್ತೀನಿ.
ಕೊನೆಗೂ ನಾನು ಅಂದ್ಕೊಂಡು ಹೋಗಿದ್ದ ಕೆಲಸ ಯಾವುದೂ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಹೆಂಗಾಗ್ಬಿಡ್ತು ಅಂದರೆ, ಯಪ್ಪ ಏನಪ್ಪ ಮಾಡೋದು ಇದೊಂದು ವರ್ಷ ಅಂತ ಅನ್ನಿಸ್ಬಿಡ್ತು. ಮಾಸ್ಟರ್ಸ್ಗೆ ಅಪ್ಲೈ ಮಾಡಿತ್ತು, ಅರ್ಧ ಫೀಸ್ ಕಟ್ಟಿತ್ತು, ಎಲ್ಲ ಹೋಯಿತು. ಏನು ಮಾಡೋಕ್ಕಾಗಲ್ಲ, ನನ್ನ ಒಂದು ಬ್ಯಾಡ್ ಲಕ್, ನನ್ನ ಒಂದು ಹಣೆ ಬರಹ ಅಂತ ಸುಮ್ಮನಾದೆ. ಅಂದರೆ ನನಗೆ ನಾನು ಸಮಾಧಾನ ಮಾಡ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ಅಷ್ಟೊಂದು ಬೇಜಾರಾಯಿತು. ಅದೇ ಒಂದು ಬೇಜಾರಲ್ಲಿ ಅಲ್ಲಿ ಏನು ವೀಡಿಯೋಸು ಮಾಡಿಕೊಳ್ಳಿಲ್ಲ, ಹಾಗೆ ಬಂದುಬಿಟ್ಟೆ. ಇನ್ನು ಮನೆಗೆ ಬಂದು ರೂಮಲ್ಲಿ ಒಬ್ಬಳೇ ಮಲ್ಕೊಬಿಟ್ಟಿದ್ದೆ ಆ ಬೇಜಾರಿಂದ, ಏನು ಮಾಡೋದು ಹೀಗೆಲ್ಲ ಆಗೋಯ್ತಲ್ಲ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಪಪ್ಪ ಮಮ್ಮಿ ಎಲ್ಲ ಬಂದು ಸಮಾಧಾನ ಮಾಡಿ ಅವರೊಂದು ಧೈರ್ಯ ತುಂಬಿದ್ರು. ನಿನ್ನೊಂದು ಒಳ್ಳೆಯ ಇದಕ್ಕೆ ಮುಂದೆ ಒಂದಿನ ಒಳ್ಳೆಯದಾಗೇ ಆಗುತ್ತೆ, ಇವಾಗೇನು ತಲೆ ಕೆಡಿಸ್ಕೋಬೇಡ, ಇನ್ನೊಂದು 8-10 ತಿಂಗಳಲ್ವ, ಹೆಂಗೋ ಕಾಲ ಕಳೆದು ಬೇಗ ಹಿಂಗೆ ಹಿಂಗೆ ಕಣ್ಮುಚ್ಚಿ ತೆಗಿಯೋದ್ರೊಳಗಡೆ ಕಾಲ ಬಂದುಬಿಟ್ಟಿರುತ್ತೆ, ಎಲ್ಲ ಟೈಮ್ ಸಾಗೋಗಿರುತ್ತೆ, ಅಷ್ಟ್ರಲ್ಲಿ ಬೇರೆ ಏನಾದರೂ ಅಚೀವ್ ಮಾಡು, ಏನಾದರೂ ಮಾಡು ಅಂತ ಧೈರ್ಯ ತುಂಬಿದ್ರು. ಸರಿ ಅಂದ್ಬಿಟ್ಟು ನಾನು ಸಾಕಾಗೋವಷ್ಟು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಹಿಂಗೆ ಕೂತರೆ ಆಗಲ್ಲ, ನನಗೆ ನಾನೇ ಬೂಸ್ಟಪ್ ಮಾಡಿಕೊಂಡು ಬಂದೆ. ಬಂದಾದಮೇಲೆ ನೆಕ್ಸ್ಟು ಇವತ್ತು ವಾರ ಇತ್ತು, ಸೋಮವಾರ. ನಾನೆಲ್ಲ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ ಮಮ್ಮಿಗೆ. ಸುಮ್ಮನೆ ನನ್ನಿಂದ ಅವ್ರಿಗೂ ಪ್ರಾಬ್ಲಮ್ ಆಗೋದು ಬೇಡ, ಅವ್ರಿಗೂ ತೊಂದರೆ ಕೊಡೋದು ಬೇಡ, ಇನ್ನೂ ಇದೆಯಲ್ಲ ಟೈಮು ಮಾಡಿಕೊಡೋಣ ಅಂದ್ಬಿಟ್ಟು ಅವರಿಗೆಲ್ಲ ಕೆಲಸ ಮಾಡಿಕೊಡ್ತಾಯಿದ್ದೆ. ಇನ್ನು ಬಂದು ಈ ವಿಡಿಯೋ ಮಾಡಬೇಕಾದ್ರೆ ಮೂಡೇ ಇರಲಿಲ್ಲ. ಬೆಳಗ್ಗೆ ವೀಡಿಯೋ ಮಾಡ್ಕೊಂಡೋಗಿದ್ದೆಲ್ಲ ಕಂಪ್ಲೀಟ್ ಮಾಡು ಅಂತ ಪಪ್ಪ ಹೇಳ್ತಾಯಿದ್ರು, ಹಂಗಾಗಿ ಮಾಡ್ತಿದ್ದೆ ಅಷ್ಟೇ. ಇನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ನನಗಿನ್ನೇನೂ ಬೇಜಾರಾಗಿಲ್ಲ. ಯೂನಿವರ್ಸಿಟಿಲಿ ಒಂದೇ ಸಲ ನೀನು USCMS old ಆಗಿದೆ, ನೀನು ಮತ್ತೆ ರೀ ಎಕ್ಸಾಮ್ ತೊಗೊಳ್ಳೇಬೇಕು ಅಂತಂದರು. ನಂಗೆ ಅದೊಂದು ಸಖತ್ ಬೇಜಾರಾಗೋಯಿತು. ಮತ್ತೆ ತೊಗೊಳ್ಳೋಣ ಅಂದ್ಬಿಟ್ಟು ನನಗೆ ನಾನೇ ಬೂಸ್ಟಪ್ ಮಾಡಿಕೊಂಡು ಮನೆಗೆ ಬಂದೆ. ಇಷ್ಟೆಲ್ಲ ಆದಮೇಲೆ ಒಂದು ಮಾತಂತೂ ನೆನಪಾಯಿತು, ಏನಂದರೆ failure is the stepping stone of success ಅಂತ. ಆ ಮಾತು ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರ್ತೀನಿ ನಾನು, because ನಾನು ಈ ಒಂದು ಮಾತು ನಮ್ಮ ಹೈಸ್ಕೂಲ್ ಟೀಚರ್ ನನಗೆ ಹೇಳಿತ್ತು. ಹಾಗಾಗಿ ಇದನ್ನು ಒಂದು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಹೋಗ್ತಾಯಿದ್ದೀನಿ. Then ಈ ವಿಡಿಯೋ ಮಾಡ್ಕೊಂಡಾಗಲೇ 3 ಡೇಸ್ ಆಯಿತು, ಬಟ್ ಅಪ್ಲೋಡ್ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡೋಣ, ಏನೇ ಒಂದಿದ್ದರೂ ಅಪ್ಡೇಟ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟು ಏನು ಕೋರ್ಸ್ ತೊಗೊಳ್ತಾ ಇದ್ದೀನಿ ಅಂದರೆ ಬೇರೆ ಬೇರೆ ಕೋರ್ಸಸ್ನೆಲ್ಲ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕೋರ್ಸ್ ಕಂಪ್ಲೀಟ್ ಆಗಿದೆ, ರಿಟೇಲ್ ಸೇಲ್ಸ್ ಅಂತ ನಾನು ಇನ್ನೊಂದು ಕೋರ್ಸ್ ತೊಗೊಂಡಿದ್ದೆ. ಅದ್ರದ್ದು ರಿಸಲ್ಟು ಕೂಡ ಬಂದ್ಬಿಡ್ತು. ಅದೇ ಒಂದು ದೊಡ್ಡ ಖುಷಿ ಆಗೋಯಿತು. ಇವತ್ತು ಆ ಬೇಜಾರಲ್ಲಿ ಈ ಒಂದು ಖುಷಿ ಸಿಕ್ತು. ಮುಂದೆ ಏನೇನೆಲ್ಲ ಮಾಡ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.